ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಮೊದಲನೇದಾಗಿ ನನ್ನ ಚಾನಲ್ ಯಾರ್ಯಾರು ನೋಡ್ತೀರೋ ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ದಿನಾಂಕ 24/4/2024ರಂದು ಚಿತ್ರದುರ್ಗ ಹೂವಿನ ಮಾರುಕಟ್ಟೆಯ ಬೆಲೆ ಬಗ್ಗೆ ತಿಳಿಸ್ತಾ ಹೋಗ್ತಾ ಇದ್ದೀನಿ, ಬನ್ನಿ. ನೋಡಿ, ಸೆಂಟೆಲ್ಲ ಹೂವು ಮಾರಿಗೆ 200 ರೂಪಾಯಿ. ಅದೇ ರೀತಿ ಬೆಳ್ಳಂಟಿ ಹೂವು ಮಾರಿಗೆ 150 ರೂಪಾಯಿ. ಪೂರ್ಣಿಮಾ ಮಾರಿಗೆ 200 ರೂಪಾಯಿ. ಆಸ್ಟ್ರೇಲಿಯಾ ಮಾರಿಗೆ 200 ರೂಪಾಯಿ. ಚಾಂದಿನಿ ಮಾರಿಗೆ 200 ರೂಪಾಯಿ. ರೆಡ್ ರೂಬಿ ಇದೆಯಲ್ಲ, ಅದು 240 ರೂಪಾಯಿ ಆಗಿದೆ. ಕನಕಾಂಬರ ಕೆಜಿ ಬಿಡಿ 600 ರೂಪಾಯಿ. ದಯವಿಟ್ಟು ಎಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪೂರ್ಣಿಮಾ ವೈಟ್ 200 ರೂಪಾಯಿ. ಕನಕಾಂಬರ ಬಿಡಿ ಮಾರಿಗೆ 80 ರೂಪಾಯಿ. ಅದೇ ರೀತಿ ಸುಗಂಧರಾಜ ನಾಟಿ 200 ರೂಪಾಯಿ, ಬಾದಾಮಿ 240 ರೂಪಾಯಿ ಆಗಿದೆ ಸ್ನೇಹಿತರೆ. ರೆಡ್ ರೋಸ್ 180 ರೂಪಾಯಿ ಆಗಿದೆ. ಅದೇ ರೀತಿ ಯೆಲ್ಲೋ ರೋಸ್ 200 ರೂಪಾಯಿ ಆಗಿದೆ. ದುಂಡು ಮಲ್ಲಿಗೆ ಕೆಜಿ 650 ರೂಪಾಯಿ, ಮತ್ತು ಸೂಜಿ ಮಲ್ಲಿಗೆ 650 ರೂಪಾಯಿ, ಕಾಕಡ 650 ರೂಪಾಯಿ, ಕಟ್ಟಿದ್ದು 80 ರೂಪಾಯಿ ಮಾರು. ಪತ್ರೆ 50 ರೂಪಾಯಿ ಕೆಜಿ ಆಗಿದೆ. ಮತ್ತು ಚೆಂಡು ಹೂವು ಕೆಜಿಗೆ 70 ರೂಪಾಯಿ ಆಗಿದೆ. ಧನ್ಯವಾದಗಳು.